ನಾನು ಯಾವುದೇ ಸಮುದಾಯವನ್ನು ದೂಷಣೆ ಮಾಡುವಂಥದ್ದಕ್ಕೆ ಹೋಗಲ್ಲ. ನಾವು ಕೆಲವರು, ನಾನು ಮೊನ್ನೆ ಪತ್ರಿಕಾಗೋಷ್ಠಿನಲ್ಲಿ ಒಬ್ಬ B J P M L C ನಮ್ಮ ಕಾಂಗ್ರೆಸ್ನಲ್ಲೇ ಇದ್ದವರು, ಅವರು ಹೇಳಿಕೆ ಕೊಟ್ಟರು, ನಾನು ಯುನಾನಿಮಸ್ ಆಗಿ ಬಿ ಜೆ ಪಿ ಅಭ್ಯರ್ಥಿನ ಗೆಲ್ಲಿಸುವಂಥದ್ದಕ್ಕೆ ನಾನು ಸಲಹೆ ಕೊಟ್ಟಿದ್ದೆ, ಅವರು ತಗೊಳ್ಳಿಲ್ಲ ಅಂತ. ಪಾಪ ಇವರು ಒಬ್ಬ ಆಕಾಂಕ್ಷಿ ಇದ್ದರು, ಇವರು ಟಿಕೆಟ್ ಕೇಳಿದರು ನಮ್ಮಲ್ಲಿ, ಇವರು ಟಿಕೆಟ್ ಕೊಟ್ಬಿಟ್ಟಿದ್ರೆ ಆವಾಗ ಯುನಾನಿಮಸ್ ಆಗಿ ಬರ್ತಿರಲಿಲ್ಲ, ಪ್ರಜಾಪ್ರಭುತ್ವ ಬಂದ್ಬಿಡೋದು. ಅದಿರಲಿ ಒಂದು ಕಡೆ, ಪ್ರಜಾಪ್ರಭುತ್ವದಲ್ಲಿ ಎಲ್ಲರೂ ಒಂದೇ ಅನ್ನುವಂಥದ್ದು ಹೇಳಿಕೆ ಕೊಡುವಂಥ ಕೆಲಸವನ್ನು ಮಾಡ್ತಿದ್ರು. ಹಿಂದೇನೋ ಅವ್ರು ಇದೇ ಥರ ಮಾಡಿದ್ರು, ಅದಿರಲಿ ಒಂದು ಕಡೆ. ಅವ್ರನ್ನ ಮುಂದಿನ ದಿನಗಳಲ್ಲಿ ನಾವು ಟ್ಯಾಕಲ್ ಮಾಡ್ತೀವಿ, ಟ್ಯಾಕಲ್ ಮಾಡೋಣ. ಅವ್ರೇನೆಲ್ಲ ಏನೆಲ್ಲ ಕತ್ಗಳು ಏನು ಅನ್ನುವಂಥದ್ದನ್ನ ಮುಂದಿನ ದಿನಗಳಲ್ಲಿ ಹೇಳ್ತೀವಿ. ಈ ಸಂದರ್ಭದಲ್ಲಿ ಹೇಳುವಂಥದ್ದಿಲ್ಲ. ಜಾತಿ ರಾಜಕಾರಣ ಮಾಡಿದ್ದಾರೆ, ಜಾತಿ ರಾಜಕಾರಣ ಯಾವತ್ತೂ ನಾವು ಮಾಡಿದವರಲ್ಲ. ಜಾತಿನ ಹಣೆ ಮೇಲೆ ಬರ್ಕೊಂಡು ತಿರುಗಾಡುವಂಥ ವ್ಯಕ್ತಿ ನಾನಲ್ಲ. ಜಾತಿ ನಾನು ಯಾವ ಜಾತಿ ಅಂತ ಹೇಳುವಂಥದ್ದಕ್ಕೆ ಕೇಳುವಂಥ ಪ್ರಶ್ನೆ ಮಾಡಿದ್ದೆ ಬಿ ಜೆ ಪಿ ಮಾಜಿ ಸಂಸದರಾದಂಥ ಪ್ರತಾಪ್ ಸಿಂಹರವರು. ಆ ಒಕ್ಕಲಿಗ ಸಮುದಾಯದವನೇ ಅಲ್ಲ ಅಂತ ಹೇಳ್ಕೊಳ್ಳುವಂಥ ಕೆಲಸವನ್ನು ನಮ್ಮ ಬಹಿರಂಗ ಸಭೆಯಲ್ಲಿ ಹೇಳುದು. ನಾನು ಒಕ್ಕಲಿಗ ಸಮುದಾಯದವನು ಅಂತ ಸರ್ಟಿಫಿಕೇಟ್ ಸಮೇತ ತೋರಿಸುವಂಥ ಕೆಲಸವನ್ನು ಅಷ್ಟೇ ಮಾಡದೆ ಹೊರತು, ಆಮೇಲೆ ನಲವತ್ತೇಳು ವರ್ಷಗಳ ನಂತರ ಒಕ್ಕಲಿಗ ಸಮುದಾಯಕ್ಕೆ ಒಂದು ಅವಕಾಶವನ್ನು ಕಾಂಗ್ರೆಸ್ ಪಕ್ಷದಿಂದ ಕೊಟ್ಟಿದ್ದಾರೆ, ದಯಮಾಡಿ ಅವಕಾಶವನ್ನು ಕೊಡಿ, ಗೆಲ್ಲಿಸಿ ಅಂತ ಮನವಿಯನ್ನು ಮಾಡ್ಕೊಂಡಿದ್ರಲ್ಲಿ ಯಾವುದೂ ತಪ್ಪಿಲ್ಲ. ಎಲ್ಲ ಸಮುದಾಯದಲ್ಲೂ ನಾನು ಮನವಿ ಮಾಡ್ಕೊಂಡಿದ್ದೀನಿ. ನಾವು ಯಾವತ್ತೂ ಕಾಂಗ್ರೆಸ್ ಪಕ್ಷದವರು ಜಾತಿ ರಾಜಕಾರಣ ಮಾಡಿಲ್ಲ. ಸಿದ್ದರಾಮಯ್ಯ ಸಾಹೇಬ್ರು ಇರ್ಬೋದು, ಡಿ ಕೆ ಶಿವಕುಮಾರ್ ಸಾಹೇಬ್ರು ಇರ್ಬೋದು, ನಮ್ಮ ಭಾಗದ ಎಮ್ ಎಲ್ ಎಗಳು ಜಾತಿ ಆಧಾರದ ಮೇರೆಗೆ ಓಟನ್ನು ಕೇಳುವಂಥ ಕೆಲಸ ನಾವು ಯಾವತ್ತೂ ಮಾಡಲಿಲ್ಲ. ಸುಮ್ಮನೆ ತಪ್ಪು ತಪ್ಪು ಸುಳ್ಳು ಸುಳ್ಳು ಚಪಲಕ್ಕೋಸ್ಕರ ಮಾಧ್ಯಮ ಗೋಷ್ಠಿಗಳನ್ನು ಮಾಡ್ಕೊಂಡು ಸುಳ್ಳು ಹೇಳುವಂಥ ಕೆಲಸವನ್ನು ಮಾಡಬಾರ್ದು. ನಾವು ಯಾವತ್ತೂ ಆ ಥರ ಕೆಲಸ ಮಾಡಿಲ್ಲ, ಮಾಡಿಲ್ಲ. ಯಾವ್ದಾನ ಮಾಡಿದರೆ, ಆ ಥರ ಮಾಡಿದರೆ ಜಾತಿ ಆಧಾರದ ಮೇಲೆ ಚುನಾವಣೆ ಮಾಡುವಂಥ ಕೆಲಸವನ್ನು ನಾವು ಯಾವ ಥರ ಮಾಡಿದರೆ ದಯಮಾಡಿ ಯಾವ್ದಾರ ಒಂದು ಎಕ್ಸಾಂಪಲ್ ಇದ್ದರೆ ನಮಗೆ ದಯಮಾಡಿ ಹೇಳಿ. ಆ ಕೆಲಸ ಏನಿದ್ರು ನೀವು ಮಾಡ್ತೀರಿ. ಒಡೆದ ಆಳುವ ನೀತಿಯನ್ನು ಅನುಸರಿಸುವಂಥದ್ದು ನೀವು, ನಾವಲ್ಲ. ಅದು ಬಿ ಜೆ ಪಿಯವರು ಮತ್ತು ಜೆ ಡಿ ಎಸ್ನವರು. So B J P J D S combination ಕೆಲವು ಕಡೆ ವರ್ಕ್ ಆಗಿದೆ. ಬಟ್ ದುರಂತ ಏನು ಅಂತಂದ್ರೆ ನಮಗೆ ಭಾಳ ನೋವು ತರುವಂಥ ಸಂಗತಿ ಏನು ಅಂದರೆ, ಈ ಬಾರಿ ಕಾಂಗ್ರೆಸ್ ಪಕ್ಷ ಪ್ರಮುಖವಾಗಿ ಡಿ ಕೆ ಶಿವಕುಮಾರ್ ಅವರು ಅಧ್ಯಕ್ಷರಾದ ಮೇಲೆ, ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬರು ಎರಡನೇ ಬಾರಿ ಮುಖ್ಯಮಂತ್ರಿಗಳಾದ ಮೇಲೆ, ಡಿ ಕೆ ಶಿವಕುಮಾರ್ ಅವರು ಅಧ್ಯಕ್ಷರು, ಡೆಪ್ಯೂಟಿ ಚೀಫ್ ಮಿನಿಸ್ಟರ್ ಆದಮೇಲೆ, ಸಿದ್ದರಾಮಯ್ಯ ಸಾಹೇಬರು ಮುಖ್ಯಮಂತ್ರಿಗಳಾದ ಮೇಲೆ ಈ ಬಾರಿ ಇಪ್ಪತ್ತೆಂಟು ಕ್ಷೇತ್ರಗಳ ಪೈಕಿ ಹಳೆ ಮೈಸೂರು ಭಾಗಕ್ಕೆ ಎಂಟು ಕ್ಷೇತ್ರಗಳಲ್ಲಿ ಒಕ್ಕಲಿಗ ಸಮುದಾಯದವರಿಗೆ ಟಿಕೆಟ್ ಕೊಟ್ಟಿದ್ರು. ಒಬ್ಬರನ್ನೂ ಗೆಲ್ಲಿಸ್ಲಿಲ್ವಲ್ಲ ಸ್ವಾಮಿ, ಒಬ್ಬರನ್ನೂ ಗೆಲ್ಲಿಸ್ಲಿಲ್ವಲ್ಲ. ಶ್ರೇಯಸ್ ಪಟೇಲ್ ಬಿಟ್ಟರೆ ಬೇರೆ ಯಾರನ್ನೂ ನೀವು ಗೆಲ್ಲಿಸ್ಲಿಲ್ವಲ್ಲ. ಮತ್ತು ಸಮುದಾಯಕ್ಕೆ ಅನ್ಯಾಯ ಆಗಿದೆ, ಒಕ್ಕಲಿಗರ ಅನ್ಯಾಯ ಎಲ್ಲಿ ಅನ್ಯಾಯ ಆಗಿದೆ? ಏಳು ಮಂತ್ರಿಗಳನ್ನು ಕೊಟ್ಟಿಲ್ವ ಕಾಂಗ್ರೆಸ್ ಪಕ್ಷದಿಂದ? ಹದಿನಾಲ್ಕು ಜನ ಚೇರ್ಮನ್ಗಳು ಮಾಡಿದ್ದಾರೆ. ಎಲ್ಲ ಆಫೀಸರ್ಸ್ಗಳು ಎಲ್ಲ ಕಡೆಯೂ ಹುದ್ದೆಗಳನ್ನು ಕೊಡುವಂಥ ಕೆಲಸವನ್ನು ಮಾಡಿದ್ದೀವಿ. ಇಪ್ಪತ್ತೆಂಟು ಜಿಲ್ಲೆಗಳ ಪೈಕಿ ಒಂಬತ್ತು ಕ್ಷ ಒಂಬತ್ತು ಜಿಲ್ಲೆಗಳಲ್ಲಿ ಒಕ್ಕಲಿಗ ಸಮುದಾಯದವರು ಡೆಪ್ಟಿ ಕಮಿಷನರ್ಸ್ಗಳಿದ್ದಾರೆ. ಆದ್ರೂ ಇದು ಅರ್ಥ ಆಗ್ತಾ ಇಲ್ವೋ ಏನೋ ಗೊತ್ತಿಲ್ಲ. ಬಟ್ ಏನಕ್ಕೆ ಈ ಥರ ಮಾಡಿದ್ರು ಅನ್ನುವಂಥದ್ದು ನಾವು ದೂಷಣೆ ಮಾಡುವಂಥದ್ದಲ್ಲ, ದೂಷಣೆ ಮಾಡೋಕ್ಕೆ ಹೋಗಲ್ಲ. ನಿಮ್ಮ ಹೃದಯವನ್ನು ಗೆಲ್ಲುವಂಥದ್ದಕ್ಕೆ ನಾವು ಪ್ರಯತ್ನವನ್ನು ಮಾಡ್ತೀವಿ. ದಯಮಾಡಿ ನೀವು ಸಮುದಾಯದ ಬಗ್ಗೆ ಮಾತಾಡೋದು ಮಾತಾಡಿದ್ದಕ್ಕೆ ನಾನು ಹೇಳ್ತಾ ಇದ್ದೀನಿ. ಸಮುದಾಯದ ಬಗ್ಗೆ ಮಾತಾಡುವಂಥ ಕೆಲಸವನ್ನು ಜೆ ಡಿ ಎಸ್ನವರು ಬಿ ಜೆ ಪಿಯವ್ರು ಮಾಡ್ತಾವ್ರೆ. ಸೊ ಒಕ್ಕಲಿಗರ ಸಮುದಾಯ ಮತ್ತು ಲಿಂಗಾಯತ ಸಮುದಾಯವನ್ನು ಕಾಂಗ್ರೆಸ್ ಪಕ್ಷ ನೆಗ್ಲೆಕ್ಟ್ ಮಾಡ್ತಾ ಇದೆ ಅನ್ನುವಂಥದ್ದು ಒಂದಷ್ಟೆಲ್ಲ ಆ ಕಡೆ ಅಪಪ್ರಚಾರ ಮಾಡುವಂಥದ್ದು. ಎಲ್ಲಿ ನೆಗ್ಲೆಕ್ಟ್ ಮಾಡಿದ್ದೀವಿ? Highest number of ministers portfolio ಕೊಟ್ಟಿರುವಂಥದ್ದು ಲಿಂಗಾಯತ ಕಮ್ಯುನಿಟಿಗೆ, ಅದು ಬಿಟ್ಟರೆ ಒಕ್ಕಲಿಗ ಕಮ್ಯುನಿಟಿ. ಸೊ ಎಲ್ಲೂ ನಾವು ನೆಗ್ಲೆಕ್ಟ್ ಮಾಡುವಂಥ ಕೆಲಸವನ್ನು ನಾವು ಮಾಡಿಲ್ಲ. ಎಲ್ಲರನ್ನೂ ಒಟ್ಟಿಗೆ ತೆಗೆದುಕೊಂಡು ಹೋಗುವಂಥ ಕೆಲಸವನ್ನು ನಾವು ಮಾಡಿದ್ದೀವಿ. ಒಟ್ಟಿಗೆ ತಗೊಂಡು ಹೋಗುವಂಥ ಕೆಲಸವನ್ನು ಇಡೀ ದೇಶದಲ್ಲಿ ಮಾಡ್ತೀವಿ, ಮುಂದಿನ ದಿನಗಳಲ್ಲೂ ಮಾಡುವಂಥ ಕೆಲಸವನ್ನು ಮಾಡ್ತೀವಿ.